The Federal ಕರ್ನಾಟಕಕ್ಕೆ ಸ್ವಾಗತ. ನಾನು ಸುಕೇಶ್ ಪಡಿಬಾಗಿಲು. ಮತ್ತೊಂದು ಸಣ್ಣ ಶಾರ್ಟ್ ವಿಡಿಯೋ ಜೊತೆಗೆ ನಿಮ್ಮ ಮುಂದೆ ಬಂದಿದ್ದೀನಿ. ಬಿಹಾರ ಚುನಾವಣೆಯ ಮತ ಎಣಿಕೆ ಕಾರ್ಯ ಆರಂಭ ಆಗಿದೆ. 8 ಗಂಟೆಗೆ ಮತ ಎಣಿಕೆ ಕಾರ್ಯ ಆರಂಭ ಆಗಿದ್ದು, 8:30 ತನಕ ಆಲ್ಮೋಸ್ಟ್ ಅಂಚೆ ಮತಗಳ ಎಣಿಕೆ ಕಾರ್ಯಗಳು ಪೂರ್ಣಗೊಂಡಿದೆ. ಸದ್ಯದ ಫಲಿತಾಂಶ ಪ್ರಕಾರ NDAಗೆ ಸ್ವಲ್ಪ ಮುನ್ನಡೆಯಲ್ಲಿ ಇದೆ. ಸಮೀಕ್ಷೆಯ ಪ್ರಕಾರ ಅದರ ಥರನೇ ನಡ್ಕೊಂಡು ಹೋಗ್ತಾ ಇದೆ. ಆದರೆ ದಿಢೀರಾಗಿ ಗುರುವಾರ ರಾತ್ರಿ, ಅಂದರೆ ನಿನ್ನೆ ರಾತ್ರಿ, ಮಹಾಗಠಬಂಧನ್ ಮುಖ್ಯಮಂತ್ರಿ ಅಭ್ಯರ್ಥಿ ಆಗಿರುವಂತಹ ತೇಜಸ್ವಿ ಯಾದವ್ ಅವರು ಒಂದು ಪತ್ರಿಕಾಗೋಷ್ಠಿ ನಡೆಸಿದ್ರು. ಆ ಪತ್ರಿಕಾಗೋಷ್ಠಿಯಲ್ಲಿ ಅವರು ಚುನಾವಣಾ ಆಯೋಗಕ್ಕೆ ಒಂದು ದೊಡ್ಡ ಮನವಿಯನ್ನು ಮಾಡಿದ್ರು. ಕಡಿಮೆ ಅಂತರದಲ್ಲಿ ಎಲ್ಲಿ ಫಲಿತಾಂಶ ಮೂಡಿ ಬರಬಹುದು ಅಂತ ಕಡೆ ನೀವು ನಿಧಾನವಾಗಿ ಮಾಡುವ ಒಂದು ಸಾಧ್ಯತೆ ಇದೆ. NDA ಪರವಾಗಿ ನೀವು ಆ ಗೆಲುವನ್ನು ಪರಿವರ್ತಿಸುವಂತ ಸಾಧ್ಯತೆ ಇದೆ. ಈ ರೀತಿಯ ಒಂದು ಕೆಲಸವನ್ನ ಮಾಡಬೇಡಿ, ಯಾವ ಕಾರಣಕ್ಕೂ ಈ ರೀತಿಯ ಒಂದು ಅಕ್ರಮಗಳು ನಡಿಬಾರದು ಅನ್ನೋ ಒಂದು ಮಾತನ್ನು ಅವರು ಪತ್ರಿಕಾಗೋಷ್ಠಿಯಲ್ಲಿ ಹೇಳಿದ್ರು. ಹಾಗಾಗಿ ಅವರು ಯಾಕಂದ್ರೆ ಹಿಂದಿನ 2020ರ ಚುನಾವಣೆಯಲ್ಲಿ ಕೆಲವು ಕಡೆ NDA ಅಂದ್ರೆ ಘಟಬಂಧನ್ ಅಭ್ಯರ್ಥಿಗಳು 1000ಕ್ಕಿಂತ ಕಡಿಮೆ ಅಂತರದಲ್ಲಿ ಸೋತಿದ್ರು. ಇದೇ ಒಂದು ಲೆಕ್ಕಾಚಾರವನ್ನು ಮುಂದಿಟ್ಟುಕೊಂಡು ಅವರು ಈ ರೀತಿ ಈ ಬಾರಿ ಅಂಥದ್ದೊಂದು ಮಾಡಬೇಡಿ, ಫಲಿತಾಂಶಗಳು ಸರಿಯಾಗಿ ಪ್ರಾಮಾಣಿಕವಾಗಿ ಪ್ರಕಟವಾಗುವಂತೆ ಮಾಡಿ ಅಂತೇಳಿ ಅವರು ದಿಢೀರ್ ಪತ್ರಿಕಾಗೋಷ್ಠಿಯನ್ನ ಮಾಡಿ ಹೇಳಿದರು.